ಒಳಗಡೆ ಒಂಥರ ಇದು ಆಚೆ ಬಂದು ನಮ್ಮ ಗಿಲ್ಲಿ ಗಿಲ್ಲಿ ಅಂತ ಇದಿರಲ್ಲ ಆ ಕಡೆ ಅಶ್ವಿನಿಗಳು ಸಪೋರ್ಟ್ ಮಾಡಲ್ಲ ಇದು ಯಾವ ರೀತಿ ಅದು ವಿರೋಧವಾಗಿ ಮಾತಾಡ್ತಾ ಇರಲ್ಲ ಹೆಂಗೆ ಅಂತ ಯಾರು ಮಾತಾಡ್ತಾರ ಫಸ್ಟ್ ಆಫ್ ಆಲ್ ನಾವು ಒಂದು ಕಾರ್ಗೇಶ್ ನಾವು ಕಂಗಡನೆ ಮಾಡ್ತಾ ಇರೋದು ಹೇಳಿ ಮಾತಾಡಿ ಮಾತಾಡಿ ಟೈಮು ಹನ್ನೊಂದುವರೆ ಫೋನ್ ಮಾಡ್ಬಿಟ್ಟು ನೀವು ಯಾವ್ದನ್ನ ಸಂಘಟನೆ ಇದ್ರೆ ಬೆಳಗ್ಗೆ ಮಾಡ್ರಿ ಫೋನ್ಗಳನ್ನ

ಮಾಡ್ರಿ ಮಾಡ್ತೀರಾ ನನ್ನ ಶಂಕರಮಠ ಬಸವ್ ನಗರು ಶಂಕರಮಠ ಬಸವ್ ನಗರು ಅಲ್ಲಿಗೆ ಬಂದ್ಬಿಡ್ರಿ ಶಂಕರಮಠ ಹತ್ರದಲ್ಲಿ ಹೇಳ್ರಿ ಶಂಕರಮಠ ಹತ್ರ ಬಂದು ರಜತ್ ಮನೆ ಅಂದ್ರೆ ಯಾರನ್ನ ತೋರಿಸ್ತಾರೆ ಆ ನಾನೇ ಗೊತ್ತಿಲ್ಲ ನನಗೆ ಫೋನ್ ಮಾಡಿದೀರಾ ಏನ್ ಬೇಡ ರೇ ಗೊತ್ತಿಲ್ಲ ನನಗೆ ಫೋನ್ ಮಾಡಿದಿರೇನ್ರಿ ಏಯ್ ನಮ್ ಅಶ್ವಿನಿ ಗೌಡ ಸಪೋರ್ಟ್ ಮಾಡ್ರಿ ನಮ್ಮ ಗೌಡ್ರಿಗೆ ನೀವ್ ಗೌಡ್ರೇ ಒಂದ್ ನಿಮಿಷ ರೀ ರೇ ನೀವ್ ಅಶ್ವಿನಿ ಗೌಡ ಆದ್ರೆ ಹೋಗ್ ಅವ್ಳ ಬಕೆಟ್ ಹಿಡ್ಕೊಳ್ರಿ ನನ್ಗೇನ್ ಮಾಡ್ತಾ ಇದಿರ ಫೋನ್ಗಳ್ನ ನೀವ್ ಯಾಕ್ ಗಿಲಿಗ್ ಬಕೆಟ್ ಹಿಡಿತಿದೀರ ಹಾ ನೀವ್ ಯಾಕೆ ಬಕೆಟ್ ಹಿಡಿತೀರ ಬಕೆಟ್ ನಾ ಹೋಗ್ಬಿಟ್ಟು

ಿ ನೀವೇನೋ ಕಿಲಾಡಿ ನನ್ನ ನನ್ನಿಷ್ಟ ನಾನ್ ಯಾರು ಬೇಕೋ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಗೌಡ್ರಿ ಗೀಡ್ರಲ್ಲ ಕತೆಗಳು ಬೇಡ ನನ್ಗೆ ಕತೆಗಳು ಬೇಡ ನನ್ನ ಇಷ್ಟ ರೇ ನನ್ನ ಜೀವನ ನನ್ನಿಷ್ಟ ನನ್ನ ಪರ್ಸನಲ್ ವಿಷಯ ಆಯ್ತಾ ನಿಮಗ್ ಯಾಕ್ ಬೇಕೋ ನೀವ್ ಸಪೋರ್ಟ್ ಮಾಡ್ಕೊಡ್ರಿ ನನ್ನ ಹತ್ರ ಹನ್ನೊಂದ್ವರೆಗಲ್ಲ ಮಾಡ್ ಮಾತಾಡಂಗಿಲ್ಲ ಯಾರು ರೋಡಿನಲ್ಲಿ ಶಂಕರಮಠ ಸರ್ಕಲ್ ಶಂಕರಮಠ ಸರ್ಕಲ್ ಅದೇ ರೀ ಬಳಗ ನಿಮ್ಗೆ ಯಾರು ಗೊತ್ತೋ ಅವ್ರಿಗೆ ಮಾಡಿ

ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋವರ್ಸು ಲೈಕ್ಸ್ ಮಾಡ್ಕೊಳಕೆ ನಾನು ಹೇಳ್ತೀನಿ ಕೇಳ್ರಿ ಸರಿ ಈ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋವರ್ಸ್ ಲೈಕ್ಸ್ ಮಾಡ್ಕೊಳಕ್ಕೆ ಸೀಟೆ ತೀರ್ಸ್ಕೋಣ ಕೆಲಸಗಳ್ ನಮ್ಗಿಲ್ಲ ರೀ ನಮಗ್ ತುಂಬಾ ಕೆಲಸಗಳ್ ಜೀವನದಲ್ಲಿ ನಾವೇನ್ ಮಾಡ್ತಾ ಇದೀವಿ ನನ್ನ ರೀ ರೇ ನನ್ನ ಇಷ್ಟ ಯಾರ್ಗಾದ್ರೂ ಮಾಡ್ಕೊಂಡ್ ಕೇಳ್ರಿ ನನ್ನ ಇಷ್ಟ ನನ್ನ ಇಷ್ಟ ನನ್ನ ಯಾ ಕೇಳವನು ನನ್ನ ಇಷ್ಟ ನನ್ ಜೀವನೇನ್ ತಪ್ಪಲ್ವಾ ಏನ್ ತಪ್ಪಲ್ವಾ ನನ್ನ ರೀ ನನ್ನ ತಮ್ಮನು ನಾನು ಇಲ್ಲಿ ಹೇಳಿ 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 ನೀವು ಗೌಡ್ರ ಇರ್ಬೋದು ಮತ್ತೊಂದ್ ಇರ್ಬೋದು ಮಗೊಂದು ಇರ್ಬೋದು ನಾವು ಜೀವನದಲ್ಲಿ ನೋಡ್ಬಿರೋದೇನಿಲ್ಲ ನಾನು ಹೇಳ್ತೀನಿ ಸರ್ ನಾನ್ ಹೇಳೋದ್ ಕೇಳಿ ನಮ್ ಶೋನಾ ಬರೀ ಗೌಡ್ರು ಮಾತ್ರ ನೋಡಿಲ್ಲ ಅಂಬೇ ಅಂಬೇಡ್ಕರ್ ಅವರು ಎಲ್ಲಾ ನಡ್ಸ್ಕೊಂಡ್ ಬಂದ್ರೆ ಎಲ್ಲಾರು ನೋಡವ್ರೆ ಪ್ರತಿಯೊಬ್ರು ಮಾತಾಡವಾಗ ಒಂದು ತೂಕ ನಿಗಾ ಇರ್ಬೇಕು ಬಕೆಟ್ ಯಾವ ಹಿಡಿದಿದ್ದು ಯಾರು ಹೇಳ್ತಾ ಇದೀರಾ ಬಕೆಟ್ ಇಡ್ತಾರ ಇರೋದು ತೆವಲ್ ಅನ್ಕೊಂಡಿದೀರಾ ನನಗ್ ನನ್ಗೆ ಯಾರ ಸಾವಿರ ಕತೆಗಳ್ ಐತೆ ಸಾವಿರ ಟೆಕ್ಷನ್ಗಳ್ ಜೀವನ್ ದಲ್ ಐತೆ ಹನ್ನೆರಡ್ ಗಂಟೆಗೆ ಫೋನ್ ಮಾಡಿ ನನ್ ಹತ್ರ ಹಿಂಗ್ ಮಾತಾಡ್ತೀರಾ ನೀವು ಹನ್ನೊಂದವರೆಗೆ ಹೇ ಒಂಬತ್ ಗಂಟೆಗೆ ಹಿಡ್ಕೊಳ್ರಿ ಹೆಂಗ್ ರೀ ಮಾಡಿದ್ರಿ ನನಗ್ ಫೋನ್ ನೀವು ಹೆಂಗ್ ರೀ ಮಾಡಿದ್ರಿ ನನ್ಗ್ ಫೋನ್ ನೀವ್ ಯಾರಿ ಫಸ್ಟ್ ಆಫ್ ಆಲ್ ನನಗ್ ಫೋನ್ ಮಾಡಕ್ ನಿಮ್ಗ್ ಯಾರಿ ಅಲ್ಲ ನಾನ್ ಹೇಳಕ್ ಕೇಳಿಸ್ಕೊಳ್ರಿ ಒಂದ್ ನಿಮಿಷ ಇರ್ರಿ ನೀವ್ ಅಶ್ವಿನಿ ಗೌಡ ಆ ಗೌಡ ಈ ಗೌಡ ನನಗ್ ಬೇಡ ನನಗ್ ಬೇಡ ಕತೆಗಳು ನನಗ್ ಬೇಡ ನಿಮಗ್ ಬೇಕಾ ನೀವ್ ಹಿಡ್ಕಳ್ರಿ ನೀವ್ ಬಕೆ ಅಶ್ವಿನಿ ಅಶ್ವಿನಿಗಳು ಸಪೋರ್ಟ್ ಮಾಡ್ರಿ ಅದ್ ಮಾಡ್ರಿ ಇದು ಮಾಡ್ರಿ ನನಗ್ ಬೇಡ ನಿಮಗ್ ಬೇಕಾ ಈ ಫಾಲೋವರ್ಸು ಈ ಇನ್ಸ್ಟಾಗ್ರಾಮು ಈ ತವಲ್ ಥ್ಯೂಟೆ ನೀವ್ ಇಡ್ಕೊಳ್ರಿ ನಮ್ಮ ಹತ್ರ ಬೇಡ ನನ್ ನಾನು ನಾನೇನ್ ಮಾಡ್ಬೇಕು ಅದನ್ನ ಮಾಡಿದೀನಿ ಅದು ನನ್ನ ಇಷ್ಟ ನನ್ನ ವೈಯಕ್ತಿಕ ಅದು ನೀವ್ಯಾರ್ರಿ ನನ್ನ ಕ್ವಶನ್ ಮಾಡಕ್ಕೆ ಹೆಂಗ್ರಿ ಕ್ವಶನ್ ಮಾಡ್ತೀರಾ ನನ್ನ ಇಲ್ಲಿ ಎಲ್ಲಿ ಶಂಕರ ಮಠ ಮನೆ ಶಂಕರ್ ಮಠ ಸರ್ಕಲ್ ನನ್ನ ಮನೆ ಅಲ್ಲಿ ಬಂದು ಯಾರನ್ನ ಕೇಳಿದ್ರು ಹೇಳ್ತಾರೆ ರಜೆ ತವ್ರ ಮನೆಯಲ್ಲಿ ಅಂದ್ರೆ ತೋರಿಸ್ತಾರೆ ಏನ್ರಿ ಮಾಡ್ತೀರಾ ನನ್ನ ಬೆಳಗ್ಗೆ ಇವಾಗ ಇಲ್ಲಿಗ್ ಸಪೋರ್ಟ್ ಮಾಡಿದೆ ಅನ್ಕೊಳ್ರಿ ಏನ್ರಿ ಮಾಡ್ತೀರಾ ನನ್ನ ಬೆಳಗ್ಗೆ ನನ್ಗೆ ಏನೋ ಎಲ್ಲ ಕರ್ಸ್ಕೊಂತ ಇದ್ದೆ ನೀನು ಮಾಡೋ ಕೆಲ್ಸಗಳು ಹಿಂಗೆ ಅವ್ನ ಮೆತ್ತ ಕರ್ಸ್ಕೊಂಡ್ ಮಾತಾಡ ಬನ್ನಿ ಅಂತ ಕಟ್ ಕಟ್ ನಿಮಗ್ ಬೇಕಾ ಈ ಫಾಲೋವರ್ಸ್ ಈ ಇನ್ಸ್ಟಾಗ್ರಾಮ್ ಈ ತೌಲ್ ತೂಟೆ ನೀವ್ ಇಟ್ಕೊಳ್ರಿ ನಮ್ಮ ಹತ್ರ ಬೇಡ ನನ್ ತಮ್ಮಂಗ್ ನಾನು ಏನ್ ಮಾಡ್ಬೇಕು ಅದನ್ನ ಮಾಡಿದೀನಿ ಅದು ನನ್ನ ಇಷ್ಟ ನನ್ನ ವೈಯಕ್ತಿಕ ಅದು ನೀವ್ಯಾರಿ ನನ್ನ ಕ್ವಶನ್ ಮಾಡಕ್ಕೆ ಹೆಂಗ್ರಿ ಕ್ವಶನ್ ಮಾಡ್ತೀರಾ ನನ್ನ ನಿಮಿಷ ಕೇಳ್ರಿ ಎಲ್ಲಿ ಮನೆ ಅಂದ್ರಲ್ಲ ಶಂಕರ್ ಮಠ ಮನೆ ಶಂಕರ್ ಮಠ ಸರ್ಕಲ್ ನನ್ನ ಮನೆ ಅಲ್ಲಿ ಬಂದು ಯಾರನ್ನ ಕೇಳಿದ್ರು ಹೇಳ್ತಾರೆ ಮನೆ ಮನೆಯಲ್ಲಿ ಅಂದ್ರೆ ತೋರಿಸ್ತಾರೆ ಏನ್ರಿ ಮಾಡ್ತೀರಾ ನನ್ನ ಬೆಳಗ್ಗೆ ಇವಾಗ ಇಲ್ಲಿಗ್ ಸಪೋರ್ಟ್ ಮಾಡಿದೆ ಅನ್ಕೊಳ್ರಿ ಏನ್ರಿ ಮಾಡ್ತೀರಾ ನಾನು ಬೆಳಗ್ಗೆ ನನ್ಗೆ ಏನೋ ಕರ್ಸ್ಕೊಂತ ಇದ್ದೆ ನೀನು ಮಾಡೋ ಕೆಲ್ಸಗಳು ಹಿಂಗೆ ಅವ್ನು ಮೆತ್ ಕರ್ಸ್ಕೊಂಡ್ ಮಾತಾಡ್ ಬನ್ನಿ ಅಂತ ನೈತಾ ಕಟ್ ಮಾಡ